ಅದು ಅವ್ರಿಗೆ ಅರ್ಥ ಆಗಿಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ. ತಪ್ಪು ಅಂತ ನಿನ್ನ ಬೇರೆಯವ್ರಿಗೆ ಅನ್ಸ್ಬೋದು, ನಿನಗೆ ಅನ್ಸ್ಬೋದು. ಈಗ ನಾನು ಅವ್ರು ನಾನೇ ಮಾಡಿದ್ದೆ ಸರಿ ಅಂತ ಅವ್ರಿಗೆ ಅನ್ಸುವಾಗ ಏನು ಮಾಡೋಕ್ಕಾಗಲ್ಲ. ಈಗ ಅವ್ರ ಅಣ್ಣನೇ ಪೊಲೀಸ್ ಮೆಟ್ಲು ಹಚ್ಚಿ ಹಚ್ಚಿದ್ದಾಳೆ ಅಂದರೆ, ನೀನು ಈ ಥರ ವೀಡಿಯೋ ಪಬ್ಲಿಷ್ ಮಾಡಿ ಅವಳ ಮಾನ ಹರಾಜು ಹಾಕಿದ್ರೆ ನಿನ್ನೂ ಹಾಕಲ್ಲ ಅಂತ ಏನು ಗ್ಯಾರಂಟಿ? ನಾಳೆ ಒಂದು ದಿನ ರೇಪು, ನನಗೆ ರೇಪ್ ಮಾಡಿದ್ದಾನೆ ಈ ಥರ, ನನಗೆ ಅವರು ಯಾವ ಥರ ಮಾತಾ ಮಾತಾಡ್ತಾರಂತ ಗೊತ್ತಾಗಲ್ಲ.
ಹ್ಮ್
ಈಗ ನೀನೆಲ್ಲ ನನ್ಗೆ ಈ ಥರ ನನಗೆ ಎಲ್ಲೋ ಒಂದು ವೀಡಿಯೋ ಮಾಡಿಕೊಂಡು ಅದನ್ನು ವೀಡಿಯೋ ತೋರಿಸಿ, ಆಮೇಲೆ ನನ್ಗೆ ದೈಹಿಕ ಸಂಪರ್ಕ ಬೆಳೆಸಿ ಅದನ್ನು ವೀಡಿಯೋ ಮಾಡಿಕೊಂಡು ನನ್ಗೆ ಕಂಟಿನ್ಯೂ ಆಗಿ ನನ್ಗೆ ಎರಡು ವರ್ಷ ರೇಪ್ ಮಾಡಿದ್ದಾನೆ, ಅವ್ರು ಏನೋ ಹೇಳ ಹೇಳ್ತಾರೆ. ನೀನು ವೀಡಿಯೋ ಪಬ್ಲಿಷ್ ಮಾಡಿದೆ ಅಂದ್ರೆ ಅದೇ ಒಂದು ಪ್ರೂಫ್ ಆಗಿ ಸಿಗುತ್ತೆ ಅವ್ರಿಗೆ.
ಹ್ಮ್
ಆಮೇಲೆ ಅವರು ಹೋಗಿ ನಿನಗೆ ರೇಪ್ ಕೇಸ್ ಕೊಟ್ಟು ಹೋಗಿ ಒಳಗಡೆ ಹಾಕ್ಸಿದ್ರಂದ್ರೆ ನಿನ್ನ ನೆಕ್ಸ್ಟ್ ಏನು ಮಾಡೋಕ್ಕಾಗುತ್ತೆ? ಹ್ಞೂ ಸುಮ್ಮನೆ ಪ್ರಾಬ್ಲಮ್ ಅಲ್ವ ಈಗ ಮುಂದೆ.
ಹ್ಮ್
ಹ್ಞೂ ಅದನ್ನು ಅವ್ಳು ಮಾಡಿದಳು ಅಂತ ಒಂದು ಕೆಟ್ಟ ಕನಸು ಅಂದ್ಕೊಂಡು ಅದನ್ನು ಅಲ್ಲೇ ಬಿಟ್ಟು ನೀನು ಅಪ್ಪ ಅಮ್ಮ ತೋರಿಸೋ.
ಹ್ಮ್. ಇದರಿಂದ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಣ್ಣ, ಇದಕ್ಕಿಂತ ಕೆಲ್ಸಕ್ಕೆ ಹೋಗ್ಲಿಲ್ಲ.
ಹ್ಞೂ
ಅದರಿಂದ ಇವಾಗ ತಿಂಗಳ ನಾನು ಮೂವತ್ತು ಸಾವಿರ ಸಂಬಳ ಬರೋದಣ್ಣ ನಿಮ್ದೇಗೆ.
ಹ್ಞೂ
ಚೆನ್ನಾಗಿದೆ ಜೀವನದಲ್ಲಿ, ಚೆನ್ನಾಗಿದ್ದೆ ಸರಿನಾ?
ಹ್ಞೂ
ಈ ತರ ಮಾಡ್ಬಿಟ್ಲು ಅಣ್ಣ.
ನಾವು ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ ಇವಾಗ. ಆಗಿ ಹೋಗಿದೆ, ಎಲ್ಲನೂ ಮುಗಿದೋಗಿದೆ. ಈಗ ಅದರಲ್ಲೇ ಕುಂತು ಅವ್ರಿಗೆ ನಾನು ಈ ಥರ ಪಾಠ ಕಲಿಸ್ತೀನಿ ಅನ್ನೋದು ಆಗೋಲ್ಲ. ಅದು ಕನಸಿನ ಮಾತು. ಅವ್ರಿಗೆ ಯಾವಾಗ ಅರ್ಥ ಆಗುತ್ತಂದರೆ, ನಿಂದು ಈಗ ಈ ಹುಡುಗ ಹೋಗಿದ ಹುಡುಗನ ಜೊತೆ ಹೋಗಿದ್ದಾಳಲ್ಲ, ಆ ಹುಡುಗ ಬಿಟ್ಟು ಮೋಸ ಮಾಡಿದ ಮೇಲೇ ಅವಾಗ ನಿನ್ನ ಪ್ರೀತಿ ಅರ್ಥ ಆಗೋದು. ಅಲ್ಲಿವರೆಗೂ ಅರ್ಥ ಆಗಲ್ಲ ಅವ್ರಿಗೆ.
ಹ್ಮ್
ಈಗ ಅದನ್ನು ಅರ್ಥ ಆಗ್ಬೇಕು ಅಂದರೆ ನೀನು ಟೈಮ್ ಕೊಡ್ಬೇಕಾಗುತ್ತ.
ಹ್ಮ್.
ಹ್ಞೂ ನೀನೇನು ಮಾಡೋಕೆ ಹೋಗ್ಬೇಡ, ಟೈಮೇ ಅವ್ರಿಗೆ ಉತ್ತರ ಕೊಡುತ್ತೆ.
ನಾನೇನು ಮಾಡಿಲ್ಲ, ನಾನು ಮಟ್ಟಿಗೆ ನಾನು ಇದ್ದೀನಿ.
ಹ್ಞೂ ಹ್ಞೂ
ಸತ್ಯವಾಗ್ಲೂ ಅಣ್ಣ, ನಾನು ನಾನು ಏನು ಮಾಡಿಲ್ಲ. ಕೇಳ್ಕೊಂಡೆ, ಬೇಡ ಬಾ, ಏನೋ ಅನಿವಾರ್ಯ ತಪ್ಪು ಮಾಡಿದ್ಯಾ, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಈಗ ಮನ್ಸಲ್ಲಿ ಕೇಳ್ದಂಗೆ ಜೀವನ ಕೊಡ್ತೀನಿ, ಚೆನ್ನಾಗಿರು ಅಂತ ಹೇಳ್ಕೊಂಡೆ.
ಹ್ಞೂ
ಬಿಟ್ರು ಬೇಡ ಬೇಡ ಅಂತ ನನ್ನೇ ಹೋದ್ಲು ಫೋನಲ್ಲಿ.
ಹ್ಞೂ ಹ್ಞೂ
ಹ್ಮ್
ಇನ್ನು ಮುಂದೆ ಆದರೂ ನೀನು ಅವನ್ಗೆ ಕರೆಯೋಕ್ಕೂ ಹೋಗ್ಬೇಡ. ಅವಳಾಗೆ ಫೋನ್ ಮಾಡಿ ನಾನು ಬರ್ತೀನಿ ಅಂದರೂ ನೀನು ಸೇರಿಸ್ಕೊಳ್ಳೋಕ್ಕೂ ಹೋಗ್ಬೇಡ. ಯಾಕಂದರೆ ನಾಳೆ ಒಂದಿನ ಬಂದು ಅವ್ರ ಮನಸ್ಥಿತಿ ಯಾವ ಥರ ಇದೆ ಅಂತ ಅರ್ಥ ಆಗಲ್ಲ. ಬಂದು ಮತ್ತೆ ನಿನ್ನ ನೆಮ್ಮದಿ ಹಾಳು ಮಾಡಿದರೆ ಭಾಳ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಈಗ ಇವಾಗ ಇವಾಗ ನೀನು ಮದುವೆಗೂ ಮುಂಚೆನೇ ಗೊತ್ತಾಗಿದೆ, ಅದು ನೀನು ಒಳ್ಳೆ ಒಳ್ಳೇದಂತ ಅನ್ಕೋಬೇಕು.
ಹ್ಮ್ ಹ್ಮ್
ಯಾಕೆ ಮುಂದೆ ಒಂದಿನ ಮದುವೆ ಆದಮೇಲೆ ಬೇರೆ ಒಂದು ಹುಡುಗನ ಜೊತೆ ಅಫೇರ್ ಇರೋದು ಗೊತ್ತಾಗಿ, ಅದು ನಿನ್ಗೆ ಗೊತ್ತಾಗಿ, ಹಾಂ ಅವಾಗ ಎಷ್ಟು ಕಷ್ಟಪಡ್ತೀವಿ ಗೊತ್ತಾ?
ಹ್ಮ್ ಹ್ಮ್
ಲೈಫು ಬರ್ನಾಗಿ ಹೋಗುತ್ತೆ ಅವಾಗ.
ಹ್ಮ್.
ಹ್ಞೂ ಇವಾಗ ಆಗಿ ಇವಾಗ ಗೊತ್ತಾಗಿರೋದೇ ಒಳ್ಳೇದಲ್ಲ. ನಿಂದೇನು ಹಬ್ಬಬ್ಬ ಅಂದರೆ ನಾಲ್ಕು ದುಡ್ಡು ವೇಸ್ಟ್ ಆಗಿದೆ ಮತ್ತು ಟೈಮ್ ವೇಸ್ಟ್ ಆಗಿದೆ ಅಷ್ಟೇ. ಅದನ್ನು ಹಾಂ ಅದನ್ನು ಬಿಟ್ಟು ನಿನ್ನ ಹ್ಞೂ ಹ್ಞೂ ಅದನ್ನು ಬಿಟ್ಟು ನಿನ್ನ ಜೀವನನೇ ವೇಸ್ಟ್ ಆಗಿಲ್ಲಲ್ಲ.
ಹೌದು ಅಣ್ಣ, ನಾನು ಅದೇ ಯೋಚನೆ ಮಾಡ್ತಿರೋದು.
ಇನ್ನೂ ಇದೆ ನಿಂದು, ಇನ್ನೂ ಮುಂದೆ ಇದೆ.
ಹಾ. ಹ್ಮ್.
ಹ್ಞೂ ಚೆನ್ನಾಗಿರೋರನ್ನ ನೋಡಿ ಮದುವೆ ಆಗಿ ಇರ್ಬೋದಲ್ಲ.
ಅದರಿಂದ ಅಣ್ಣ ನಿಮ್ಗೇನಾದ್ರು ಸೊಲ್ಯೂಷನ್ ಸಿಗುತ್ತೆ ಅಂತ ಮಾಡ್ಕೋಬೇಕು. ಸರಿ, ನಾನು ವಿಡಿಯೋ ವೈರಲ್ ಮಾಡ್ಬೇಕು ಅಂತ ಏನ್ ಮಾಡ್ಲಿಲ್ಲ.
ಹ್ಮ್.
ಯಾ ಮಾಡೋಣ ಆಗಿದ್ರೆ ನಿಂಗೆ ಯಾಕಣ್ಣ ಸುಳ್ಳು ಯಾಕಣ್ಣ?
ಹ್ಮ್. ಹ್ಮ್.
ಈಗ ನಾವೇ ಒಂದ್ ಯಾವ್ದೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಕ್ ಐಡಿ ಯಾವ್ದಾದ್ರು ಕ್ರಿಯೇಟ್ ಮಾಡ್ಕೊಂಡು ಫೋಟೋ ಗೀಟೋ ಎಲ್ಲ ಹಾಕಿ ಏನೋ ಮಾಡ್ಬೋದಾಯ್ತಲ್ವಣ್ಣ?
ಹ್ಮ್. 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 ಹ್ಮ್.
ಸತ್ಯ ಹೇಳ್ತೀನಿ, ಮನೆ ಈಗ ನೀನ್ ನಂಬುದು ಸರಿನಾ?
ಹ್ಮ್. ಹ್ಮ್.
ಆಗ ನಿಮ್ಗೆ ಏನಾದ್ರು ಒಂದು ಗೊತ್ತಿರುತ್ತೆ, ಒಂದ್ ಏನಾದ್ರು ಯಾರಾದ್ರೂ ಹೇಳ್ತಾರೆ ಅಂತ ನಾನು ಅದಕ್ಕೋಸ್ಕರ ಫೋನ್ ಮಾಡ್ದೆ ಬಿಟ್ರೆ ಅಣ್ಣ.
ಹ್ಮ್. ಹ್ಮ್.
ಅಣ್ಣ ನಾನು ಫೋಟೋ ಕಳಿಸ್ತೀನಿ, ವೈರಲ್ ಮಾಡೋಣ, ಬಟ್ ನಿನಗೆ ಗೊತ್ತ, ಈಗ ನಾನು ವೈರಲ್ ಮಾಡಿದ್ರು ನನಗೂ ಸಮಸ್ಯೆನೇ ಇಲ್ಲ ಅದು.
ಹ್ಮ್. ಹ್ಮ್ ನಿನಗೂ ಸಮಸ್ಯೆನೇ ಅದು.
ನನಗೂ ಸಮಸ್ಯೆನೇ ಅಣ್ಣ ಅದು, ನನಗೇನು ಇದಂತಲ್ಲ, ಅದು ನನಗೂ ಸಮಸ್ಯೆನೇ.
ಹ್ಮ್. ಹ್ಮ್. ಇಲ್ಲೇ ಇಷ್ಟೆಲ್ಲ ಮಾಡಿದ್ಮೇಲೆ, ಇಷ್ಟೆಲ್ಲ ಆದ್ಮೇಲೂ ಇಲ್ಲೇ ಕಾಣಿಸುತ್ತಲ್ಲ, ಅವಳು ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಳೆ ಅಂದ್ರೆ ಅವಳು ಎಷ್ಟು ಫಾರ್ವರ್ಡು ಯಾವ ಥರ ಅಂತ ಗೊತ್ತಾಗುತ್ತ.
ಸರಿನಾ? ಹ್ಮ್.
ಹಾಂ, ನೀನು ಈ ಥರ ಟಾರ್ಚರ್ ಕೊಟ್ಟರೆ ಅವರು ನಿನ್ನ ಸುಮ್ಮನೆ ಬಿಡಲ್ಲ.
ಹ್ಮ್. ಹ್ಮ್.
ಮತ್ತೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗುತ್ತದು.
ಹ್ಮ್.
ಹ್ಮ್.